ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವಾಗ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾನು ಹಿಂದಿನ ದಿವಸ ದೋಸೆ ಅಕ್ಕಿನ ನೆನೆ ಹಾಕಿದ್ದೆ. ಅದನ್ನು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಸ್ವಲ್ಪ ತಂಪು ವಾತಾವರಣ ಇತ್ತು, ಆದ್ರೂ ಚೆನ್ನಾಗಿ ಉಬ್ಬಿ ಬಂದಿತ್ತು ಫ್ರೆಂಡ್ಸ್ ದೋಸೆ ಹಿಟ್ಟು. ನೋಡ್ಬೋದು, ಸ್ವಲ್ಪ ತೆಳುವಾಗಿತ್ತು ಹಿಟ್ಟು. ಬರ್ರಿ, ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಳಿಗ್ಗೆ ನಾಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಈಗ ಅದನ್ನು ಮಿಕ್ಕಿದ್ದೆಲ್ಲ ಫ್ರಿಜ್ನಾಗ ಎತ್ತಿಕ್ಕಿದ್ರೆ ಮೂರು ದಿವಸ ಬರುತ್ತೆ. ಒಂದು ದಿವಸ ಪಡ್ಡು, ಒಂದು ದಿವಸ ದೋಸೆ, ಒಂದು ದಿವಸ ಇಡ್ಲಿ ಮಾಡೋಕೆ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾನು ಇವಾಗ ಬೆಳಿಗ್ಗೆ ತೋರಿಸಿದ್ದೆ ನೋಡಿರಿ, ಬೆಳಿಗ್ಗೆ ನಾನು ಇಡ್ಲಿ ಮಾಡಿದ್ದೆ ನಾಷ್ಟಕ್ಕೆ, ನಮಿತಾಗ ಬಾಕ್ಸಿಗೆ ಕಟ್ ಕಳಿಸಿದ್ದೆ. ಹಾಗಾಗಿ ಮಧ್ಯಾಹ್ನ ಹಿಟ್ಟು ಅದೇ ಉಳಿದಿತ್ತಲ್ಲ, ಸ್ವಲ್ಪ ಸಪ್ರೇಟ್ ತೊಗೊಂಡಿದ್ನಲ್ಲ, ಮಧ್ಯಾಹ್ನ ಊಟಕ್ಕಂತ ಹೇಳ್ಬಿಟ್ಟು ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಪಡ್ಡು ಅದೇನೇ ಹಿಟ್ಟನ್ನು ಪಡ್ಡು ಮಾಡಿಕೊಂಡು ತಿನ್ನಾಕತ್ತೀನಿ. ಇಡ್ಲಿಗೆ ಮತ್ತು ಚಟ್ನಿನೂ ಮಾಡಿದ್ನಲ್ಲ, ಚಟ್ನಿ ಭಾಳ ಉಳ್ದಿತ್ತು, ಸುಮ್ಮನೆ ಚಟ್ನಿನ ಹಾಳಾಗಿ ಹೋಗುತ್ತಾ ಅಂಥೇಳಿ ಪಡ್ಡು ಹಾಕ್ಕೊಂಡು ನಮ್ಮ ನಾನು ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಚೆನ್ನಾಗಿ ಬಂದಿದ್ವು ಪಡ್ಡೆಲ್ಲ, ಭಾಳ ರುಚಿಯಾಗಿದ್ವು ಫ್ರೆಂಡ್ಸ್. ಹಾಗೆ ಅವತ್ತು ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು, ಅವ್ರಿಗೂ ಕೂಡ ಪಡ್ಡನ್ನು ಹಾಕಿ ಕೊಟ್ಟಿದ್ದೆ. ನೋಡ್ಬೋದು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದವು. ಹಿಟ್ಟು ಒಂದು ಸ್ವಲ್ಪ ನೀರಾಗಿ ಇದ್ರೂ ಕೂಡ ಚೆನ್ನಾಗಿ ಬಂದಿದ್ವು. ಈ ಥರ ಕಲರ್ ಬರುತ್ತಪ್ಪ ದೋಸೆ ಪಡ್ಡು ಅಂತಂದರೆ ಅದಕ್ಕೆ ಕಾರಣ ನಾವೇನು ಬೇರೆ ಏನು ಇದನ್ನು ಹಾಕಿಲ್ಲ ಫ್ರೆಂಡ್ಸ್. ಐರನ್ ಕಾಸ್ಟ್ ಐರನ್ ತವಾದಲ್ಲಿ ಮಾಡ್ತೀವಿ ನೋಡಿರಿ, ಅದರಲ್ಲಿ ಮಾಡಿದರೆ ಈ ಥರ ಕಲರ್ ಬರುತ್ತೆ, ತುಂಬ ರುಚಿಯಾಗಿಯೂ ಕೂಡ ಇರ್ತಾವೆ ಕಾಸ್ಟ್ ಐರನಲ್ಲಿ ಮಾಡೋದ್ರಿಂದ. ಆದಷ್ಟು ಕಾಸ್ಟ್ ಐರನ್ ತವಾ ಮತ್ತು ಪಡ್ಡು ಹಂಚನ್ನು ಯೂಸ್ ಮಾಡಿರಿ ಈ ರೀತಿ ದೋಸೆ ಮತ್ತು ಪಡ್ಡಿಗೆ. ಯಾಕಂದ್ರೆ ನಾನ್ ಸ್ಟಿಕ್ಕು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಅದು ಅದನ್ನು ಅವಾಯ್ಡ್ ಮಾಡಿ ಈ ರೀತಿ ಒಂದು ಸ್ವಲ್ಪ ದುಡ್ಡು ಹೆಚ್ಚಿಗೆ ಆಗ್ಬೋದು, ಬಟ್ ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿರಬೇಕು ಅಂದರೆ ಈ ರೀತಿ ಕಾಸ್ಟ್ ಐರನ್ ತವಾದಲ್ಲಿ ಮಾಡಿ ನೋಡಿರಿ, ರುಚಿನೂ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಕಲರು ಕೂಡ ಸೂಪರಾಗಿ ಬರ್ತವೆ. ನೋಡ್ಬೋದು, ನವ್ಯಾಗ ಸ್ನಾನ ಮಾಡಿಸಿ ಕುಂದ್ರಿಸಿದ್ದೆ. ಆಕೆಗೆ ಇದು ಕಾಡಿಗೆ ಅಂದರೆ ಐಲೈನರ್ ಇರುತ್ತೆ ನೋಡಿರಿ, ಅದನ್ನ ಹಚ್ಚೀನಿ, ಅದನ್ನ ಮಾರಿ ತುಂಬ ಮಾಡ್ಕೊಂಬಿಟ್ಟಾಳ. ಅವರು ಕೂಡ ತಿಂತಾಯಿದ್ರು. ಹಾಗೆ ಮರುದಿನದ ಲಾಗನ್ನು ನಾನು ಕಂಟಿನ್ಯೂ ಮಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ತುಂಬ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಮ ಚಾನಲ್ಲು ಕೂಡ ಬೆಳಿತೈತಿ ಅಂತ ಕೇಳ್ಕೊತೀನಿ. ನೋಡ್ಬೋದು, ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಆವಾಗ ಪಡ್ಡು ತಿಂತಾಯಿದ್ದೀವಿ. ಅಡುಗೆ ಏನು ಮಾಡಲಿಲ್ಲ. ರಾತ್ರಿಗೆ ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪಿನ ಸಾಂಬಾರು ಅನ್ನ ಮಾಡಿದ್ದೆ. ಆಮೇಲೆ ಹಿಂದಿನ ದಿವಸ ಚಪಾತಿ ಮಾಡಿದ್ನಲ್ಲ, ಚಪಾತಿನೂ ಕೂಡ ಇತ್ತು. ಸಾಂಬಾರು ಗಟ್ಟಿಯಾಗಿ ಮಾಡಿದ್ದೆ, ಚಪಾತಿ ಮತ್ತು ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂಥೇಳಿ. ನೋಡ್ಬೋದು, ಈಗ ನನಗೆ ಹಾಕ್ಕೊಳಕತ್ತೀನಿ. ಇದು ಏನಪ್ಪ ಅಂದರೆ ಸಣ್ಣ ಉರಿಯಲ್ಲಿ ಇಟ್ಟು ಮಾಡಬೇಕು ಪಡ್ಡು ಅಂದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರ್ತೈತಿ. ನಾವು ಉರಿನ ಜೋರಾಗಿಟ್ಟು ಮಾಡಿದರೆ ಏನಾಗುತ್ತೆ, ಒಳಗಡೆ ಹಸಿ ಬಿಸಿ ಇರುತ್ತೆ, ಮೇಲ್ಗಡೆ ಎಲ್ಲ ಬೇಗ ಆಗಿರೋ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಏನಪ್ಪ ಅಂತಂದರೆ ಇದ್ರದ್ದು ಕ ದೋಸೆ ಹಿಟ್ಟಿಂದು ದೋಸೆ ಯಾವ ರೀತಿ ಬಂದು ಏನಂತ ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವಾಗ ಬೆಳಿಗ್ಗೆ ಎಲ್ಲ ಕೆಲಸ ಆಗೈತಿ, ನಾಷ್ಟ ಮಾಡಬೇಕು. ಇವಾಗ ಸ್ನಾನ ಗೀನ ಮುಗಿಸ್ಕೊಂಡು ಬಂದಿದ್ದೀನಿ, ನಾಷ್ಟ ಮಾಡಬೇಕು. ದೋಸೆ ಮಾಡಿದ್ದೆ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ನವ್ಯಾಗ ಒಂದು ದೋಸೆ ತಿನ್ನಿಸ್ಬಿಟ್ಟು ಇಲ್ಲೇ ಮಲಗಿಸಿದ್ದೀನಿ. ಯಾಕಂದ್ರೆ ಬೇಗ ಎದ್ಬಿಟ್ಟಿದ್ಲು, ಯಾಕೋ ಅಳ್ತಾ ಇದ್ಲು. ಕಿಟಕಿಯಾಗ ನಿಂದಿರ್ಸಿದ್ರೆ ಕಾಲು ನೋವು ಬರ್ತಾವೆ ಅಂತ ಹೇಳ್ಬಿಟ್ಟು ನಾನು ಮಲಗಿಸಿದ್ದೀನಿ ಚಾಪಿ ಹಾಕಿ. ಈಗ ನಾನು ನಾಷ್ಟ ಮಾಡಬೇಕು. ಸ್ನಾನ ಆಯಿತು, ಸ್ವಲ್ಪ ಸುಸ್ತು ಇವತ್ತು ನನಗೆ. ದೋಸೆ ಪಲಾವ್, ಇದು ಪಲ್ಯ ನೋಡ್ರಿ, ಆಲೂಗಡ್ಡೆ ಪಲ್ಯ, ದೋಸೆ ಹಿಟ್ಟಿಲ್ಲ ಐತಿ. ನಮಗೆ ತಗೊಂಡು ದೋಸೆ ಪಲ್ಯ ಕಟ್ಕಳ್ಸೀನಿ. ಅನ್ನ ಸಾಂಬಾರು ತೊಗೊಂಡು ಹೋಕ್ಕೀನಿ ಅಂತಂದ್ಲು. ನಾನು ಬೇಡ, ದೋಸೆ ಮಾಡ್ತೀನಿ ತೊಗೊಂಡು ಹೋಗಂತಂದೆ. ಆಕಿಗೆ ಪಾಲಕ್ ಸಾಂಬಾರು ಭಾಳ ಇಷ್ಟ ಆಗಿತ್ತು, ಹಾಗಾಗಿ ಮಧ್ಯಾಹ್ನ ಬಂದು ಊಟ ಮಾಡುವಂತ ಹೋಗು, ಉಳ್ದಿರ್ತೈತಿ ಸಾಂಬಾರು, ಏನು ಖಾಲಿ ಆಗಲ್ಲ ಅಂತಂದು ಹೇಳಿ ಕಳಿಸಿದೆ. ಬರ್ರಿ, ಈಗ ನಾನು ದೋಸೆ ಹಾಕ್ಕೊತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿರಿ, ಇಲ್ಲಿ ಮಾವಿನ ಹಣ್ಣು ತೊಗೊಂಬಂದಾರ ನಿನ್ನೆ. ಮಾವಿನ ಹಣ್ಣು ಭಾಳ ಇಷ್ಟ ನಮ್ಮಿತ್ತಾಗ ಆಯ್ತು ನಮ್ಮ ಮನ್ಯಾಗ. ನನಗೆ ನವ್ಯಾಗಂತೂ ತಿನ್ನೋದೇ ಇಲ್ಲ ಬಿಡ್ರಿ ಆಕಿ. ಆಕಿಗೆ ಇವತ್ತು ಜ್ಯೂಸ್ ಮಾಡಿ ಕುಡಿಸ್ಬೇಕಂತ ಮಾಡೀನಿ ನಾನು. ಯಾಕಂದ್ರೆ ತಿನ್ನಂಗಿಲ್ಲ, ಹಣ್ಣು ಇಟ್ಬಿಟ್ರೆ ಬಾಯಾಗ ಸವರಿಸ್ಕೊಂಡ್ ಕುಂದಿರ್ತಾಳೆ. ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ಇಷ್ಟ ಒಂದು ಹಣ್ಣು ಕೊಯ್ದ್ಬಿಟ್ಟು ಸಣ್ಣ ಕೊಯ್ದು ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿ ಕುಡಿಸಿದ್ರ ಕುಡಿತಾಳ ಏನೋ ನೋಡೋಣ.
ಬೆಳಿಗ್ಗೆ ದೋಸೆ ಹಂಚ ಎಷ್ಟು ಕಾಡ್ಸುತ್ತಂದ್ರೆ ಬೇಗ ಬೇಗ ಎದ್ದೇಳೋದೇ ಇಲ್ಲ. ಅವಸರ ಇರುತ್ತೆ ನೋಡ್ರಿ, ಬೇಗ ಎಬ್ಸಕ್ಕೆ ಹೋಗ್ತೀನಿ, ಏಳೋದಿಲ್ಲ. ಅದೇ ಈಗ ಟೈಮ್ ಇರುತ್ತೆ, ಆರಾಮ್ಸೆ ಹಾಕಿಬಿಟ್ಟು ಇದನ್ನ ಮಾಡಿಬಿಡ್ತೀವಿ. ಲೇಟಾಗಿ ತೆಗಿಯಕ್ಕೆ ಹೋಗ್ತೀವಿ, ಏನಾಗಲ್ಲ. ಚಿ ಅಂದರೆ ಇದು ಪಳಗಿರ್ತೈತಿ, ಹದ ಆಗಿರ್ತೈತಿ, ಆವಾಗ ಲಘು ಲಘು ಬರ್ತಾವೆ. ಬೆಳಿಗ್ಗೆ ಒಂದನೇದ್ದು ಎರಡನೇದು ಗನ ಕಾಡಿಸ್ತಾವೆ. ಅದು ಏಳುವರೆ ಅಂದ್ರೆ ರೆಡಿ ಮಾಡ್ಬೇಕು ಆಕಿಗೆ. ಹಾಗಾಗಿ ಭಾಳ ಅವಸರ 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 ಬೆಳಿಗ್ಗೆ ಅಂತೂ ಏಳುವರೆಗೆ. ಆದ್ರೆ ಲಘು ಎದ್ದಿರ್ತೀವಿ, ಲಘು ಲಘು ಮಾಡಿ ಕಳಿಸ್ತೀವಿ. ಲೇಟಾಗಿ ಎದ್ವಿ ಅಂದರೆ ಅಷ್ಟೇ, ಬೆಳಿಗ್ಗೆ ಲೇಟಾಗಿ ಎದ್ವಿ ಅಂದ್ರೆ ಹೋಟೆಲ್ನಾಗನು ಅಷ್ಟೊತ್ನಾಗ ಏನೂ ಸಿಗೋದನ್ನೇ ಇಲ್ಲ. ಆಮೇಲೆ ಹುಡುಗಿ ಉಪವಾಸ ಹೋಗ್ಬೇಕಾಗತ್ತೆ. ಹಾಗಾಗಿ ಐದು ಗಂಟೆ ಅಂದ್ರೆ ಎಚ್ಚರ ಆಗ್ಬಿಡ್ತೈತಿ ಪಟಕ್ ಅಂತ. ಆಮೇಲೆ ವಾಕಿಂಗು ಕೂಡ ಮಾಡ್ತಾಯಿದ್ದೀನಿ, ಅರ್ಧ ತಾಸು ಮೇಲೆ ಹೋಗಿ ವಾಕಿಂಗ್ ಮಾಡ್ಕೊಂಬರ್ತೀನಿ. ಒಂಥರ ಖುಷಿ ಆಗುತ್ತೆ ಬೆಳಿಗ್ಗೆ ಬೇಗ ಏಳೋದ್ರಿಂದ. ಇಡೀ ದಿನ ಫುಲ್ ಹ್ಯಾಪಿಯಾಗಿರ್ತೈತಿ, ಮೂಡ್ ಆಫ್ ಇರಲ್ಲ, ಬೇಜಾರಿಲ್ಲ ಇರಲ್ಲ, ಚೆನ್ನಾಗಿರುತ್ತೆ ಬೆಳಿಗ್ಗೆ ಏಳೋದ್ರಿಂದ ಖುಷಿ. ಅದು ನಾವು ಆಮೇಲೆ ಎದ್ರಾತ್ ಬಿಡು, ಆಮೇಲೆ ಎದ್ರಾತ್ ಬಿಡು ಅಂತ ಮಕ್ಕೊಂತೀವಿ ನೋಡ್ರಿ, ಹೊಳ್ಳಿ ಮನಗಿಸ್ಬಿಡುತ್ತೆ ಮತ್ತೆ. ಹಂಚ್ಕಾಯಿಲಿಗೆ ಪಲಾವ್ recipe ಶೇರ್ ಮಾಡಿರಿ ಅಂತಂದು ಕೇಳಿದ್ರು ನಮ್ಮ ಸಬ್ಸ್ಕ್ರೈಬರು. ಎಷ್ಟು ಸಲ ನಾನು ಪಲಾವ್ recipe ಶೇರ್ ಮಾಡೀನಿ. ಈಗ ಸದ್ಯದ್ರಾಗ ನಾ recipe ಶೇರ್ ಮಾಡ್ಕೋಬೇಕಂದ್ರೆ ರಾತ್ರಿ ಮಾಡಿದ್ರಷ್ಟೇ ಶೇರ್ ಮಾಡ್ಕೋಬೇಕು. ಬೆಳಿಗ್ಗೆ ಮಾ ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡೆ recipe ನ ಅಂದ್ರೆ ಅಷ್ಟೇ ನಮಿತ ವ್ಯಾನ್ ತಪ್ಪಿಸ್ಕೊಂಡು ಕುಂದಿರ್ತಾಳೆ. ಮತ್ತು ನಮ್ಮ ಮನೆಯವ್ರು ಬಿಟ್ಟು ಬರ್ಬೇಕಂದ್ರೆ ಅರ್ಧ ತಾಸು ಬೇಕು ಅವರಿಗೆ. ಆಕೆನ ಬಿಟ್ಟು ಬಂದು ರೆಡಿ ಮಾ ಆಗಿ ಅವರು ಆಫೀಸ್ಗೆ ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಬೆಳಿಗ್ಗೆ ಒಂದು ಎರಡು ಮೂರು ದಿವ್ಸ ಮಾಡಿಕೊಂಡೆ ಫಸ್ಟ್ ಡೇ ಅಂತಂದು ಮಾಡ್ಕೊಂಡಿದ್ದೆ. ಮತ್ತು ಹೊಳ್ಳಿ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ವಿಡಿಯೋ ಮಾಡ್ಕೊಂಡು ಕುಂತ್ರೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಹಂಚ್ ಕಾಯ್ತು. ಆಕೆಗೆ ಹಸುವಾಗಿತ್ತೆ, ನನ್ನ ನವ್ಯ ಬೇಗ ಎದ್ದಿದ್ಲು. ಆಮೇಲೆ ಹೊಟ್ಟೆ ಖಾಲಿ ಆಗಿತ್ತು ಆಕಿಗೆ, ಹಾಗಾಗಿ ಒಂದು ತಿನ್ನಿಸಿದೆ. ಅವರಪ್ಪ ತಿಂದ್ರು, ಅವಾಗ ನಾನು ಒಂದು ತಿನ್ನಿಸಿದೆ. ನೀರು ಕಾಯ್ತು, ನೀರು ಕಾಯ್ತು ಸ್ನಾನ ಮಾಡ್ಕೊಂಡು ಬಂದೆ. ಈಗ ಈರುಳ್ಳಿ ತೊಗೊಂಡು ಈ ಥರ ಮಾಡಿದ್ರೆ ಬೇಗ ಬೇಗ ಎದ್ಬಿಡ್ತಾವೆ, ಮಾಡಿಲ್ಲ ಅಂದ್ರೆ ಬೇಗ ಏಳೋದೇ ಇಲ್ಲ, ಹತ್ಕೊಂಡ್ಬಿಡುತ್ತೆ. ಆಮೇಲೆ ನಾನು ಮಿಸ್ಟೇಕ್ ಮಾಡೀನಿ ಈ ಸಲ. ಹಿಟ್ಟು ನೆನೆ ಹಾಕ್ಬೇಕಾದ್ರೆ ಏನು ಮಿಸ್ಟೇಕ್ ಮಾಡೀನಂದ್ರೆ, ಉದ್ದಿನಬೇಳೆ ಒಂದು ಅರ್ಧ ಲೋಟ ಜಾಸ್ತಿ ಹಾಕಿದೆ, ಅಕ್ಕಿ ಕಡಿಮೆ ಹಾಕೀನಿ. ಆಮೇಲೆ ಇದು ಅವಲಕ್ಕಿನೂ ಒಂದು ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಮಿಸ್ಟೇಕ್ ಆಯ್ತು ನೋಡಿರಿ. ಆದರೂ ಬರ್ತಾವೆ, ಚೆನ್ನಾಗೇ ಬರ್ತಾವೆ, ಬಟ್ ಪರ್ಫೆಕ್ಟಾಗಿ ಬರ್ತಿದ್ವಲ್ಲ ಹಂಗೆ ಬರಲ್ಲ.
ಇಷ್ಟು ದೊಡ್ಡ ಡಬರಿ ಇದನ್ನು ಫ್ರಿಜ್ನಾಗ ಇಡೋದು ಬೇಡ ಅಂತ ಹೇಳ್ಬಿಟ್ಟು ಇದ್ರಂತ ತೆಗೆದು ಸಣ್ಣ ಡಬ್ರಿಗೆ ತೆಗೆದು ಫ್ರಿಜ್ನಾಗ ಇಟ್ನಿ. ಇದನ್ನು ಈಗ ಯೂಸ್ ಮಾಡ್ಕೊಂಡು ತೊಳೆದು ಇಟ್ಬಿಟ್ರೆ ಅಲ್ಲಿ ಸ್ಪೇಸ್ ಉಳಿತೈತಿ ಫ್ರಿಜ್ನಾಗ. ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೀನಿ ಇವತ್ತು ಎಲ್ಲರಿಗೂ ತುಪ್ಪನ ಹಾಕಿ ಮಾಡೀನಿ ದೋಸೆನ. ಜಾಸ್ತಿ ಕೆನೆ ಐತಿ, ಡಬ್ಬಿ ತುಂಬೈತಿ, ಅದನ್ನ ನನಗೆ ಇದನ್ನು ಮಾಡೋಕೆ ನೆನಪಾಗವಲ್ದು. ಬೆಣ್ಣಿನ ಒಂದು ಇಂಥ ಬಾಕ್ಸ್ ತುಂಬೈತಿ ಕೆನೆ, ನೆನಪಾಗಲ್ಲ ಫ್ರೀ ಇದ್ದಾಗ. ನಾವ್ಯಾಕೆ ತಿನ್ಸಿದ್ದೆ ಅದ ತಾಟ್ನಾಗ ತಿಂದ್ಬಿಡ್ತೀನಿ ನಾನು. ಈಗ ತಿನ್ನಿಸಿಟ್ಟಿನಿ, ಭಾಳ ತಾಗಿಲ್ಲ. ಹಾಕಿದ ತಕ್ಷಣ ಎಬ್ಸಕ್ಕೆ ಹೋದ್ರೆ ಎದ್ದೇಳೋದಿಲ್ಲ. ಒಂದು ಸ್ವಲ್ಪ ಹಿಟ್ಟನ್ನು ಕೂಡ ಇದಾಗೈತಿ, ಏನಪ್ಪ ಅಂದ್ರೆ ನೀರಾಗೈತಿ, ಗಟ್ಟಿ ಇಲ್ಲ, ಹದವಾಗಿ ಬಂದಿಲ್ಲ ಈ ಸಲ. ನಾನು ಇದ್ದದ್ದ ಹೇಳಾಕತ್ತೀನಿ, ಆದ್ರೂ ಇಷ್ಟ ಆದ್ರೆ ಬರಕತ್ತವಲ್ಲ ಅಂತ ಖುಷಿ ಪಡೋದು. ಹೊಳಿಸಿ ಹಾಕಿದ್ನಿ ಅಂದ್ರೆ ಹೇಳೋದೇ ಇಲ್ಲ, ಲಗುನ ಲೇಟಾಗಿ ಎದ್ದು ಎಬ್ಬಿಸ್ಬೇಕು, ಹತ್ಕೊಂಡ್ಬಿಡುತ್ತೆ. ಕಲರ್ ಗಿಲರ್ ಎಲ್ಲ ಚೆನ್ನಾಗಿ ಬಂದೈತಿ, ಬಟ್ ಸ್ವಲ್ಪ ಹಿಟ್ಟು ಸಾಫ್ಟ್ ಜಾಸ್ತಿ ಆಗೈತಿ, ಆಮೇಲೆ ತೆಳು ಆಗೈತಿ. ಹಂಗಾಗಿ ತಲೆ ಕೂದಲ ಒಣಗಿಸ್ಕೋಬೇಕು, ಹೊಟ್ಟೆ ಹಸ್ತೈತಿ. ಹಾಗಾಗಿ ತಲೆ ಕೂದಲ ಒಣಗಿಸ್ಕೊಳ್ಳಿಲ್ಲ, ಹಂಗೆ ಕಟ್ಕೊಂಡ ತಿಂದ್ರಾಯ್ತು ಅಂತೇಳಿ. ಲಘು ಎದ್ದಿರ್ತೀವಿ ನೋಡ್ರಿ, ಲಘುನ ಹೊಟ್ಟೆ ಹಸ್ಬಿಡ್ತೈತಿ. ಲೇಟಾಗಿದ್ರೆ ಲೇಟಾಗಿ ಹೊಟ್ಟೆ ಹಸಿತೈತಿ. ಈಗ ನಾನು ನಾಷ್ಟ ಮಾಡಿ ಆಕಿನ ಮನಗಿಸ್ತೀನಿ, ಯಾಕಂದ್ರೆ ಲಘು ಎದ್ದಾಳ ಆಕಿ, ಆರು ಆರೂವರೆಗಿನ ಎದ್ದಾಳೆ ಇವತ್ತು. ಆಕಿನ ಮನಗಿಸಿ ನಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮತ್ತು ನನ್ನ ಕೆಲಸ ಇರ್ತಾವೆ ನೋಡ್ರಿ, ಓದೋದು, ವಿಡಿಯೋ ನೋಡೋದು ಅದೆಲ್ಲ. ಲೈವ್ ಕ್ಲಾಸಿಗೆ ಈಗ ಅಟೆಂಡ್ ಮಾಡೋಕೆ ಆಗವಲ್ದು, ಆಮೇಲೆ ಕೇಳ್ತೀನಿ, ಯಾಕಂದ್ರೆ ಲೈವ್ಗೆ ಅಟೆಂಡ್ ಆದ್ರೂ ಸುಮ್ಮನೆ ಅಲ್ಲಿ ಟೈಮ್ ಹೋಗ್ತಾ ಇರುತ್ತೆ, ವೇಸ್ಟ್ ಆಗ್ತಿರ್ತೈತಿ. ರಿಕಾರ್ಡೆಡ್ ಕಾ ಕ್ಲಾಸ್ ಕೇಳಿದ್ರೆ ಏನೋ ಒಂದು ಹೆಲ್ಪ್ ಇರುತ್ತೆ ಅದರಿಂದನೂ. ಜೂನ್ ಮೂವತ್ತಕ್ಕೆ ಸ್ಟಾರ್ಟ್ ಎಕ್ಸಾಮ್ ನಮ್ದು. ಈ ಸಲ ಹೆಂಗೆ ಬರಿತೀನಿ ಏನು, ಈ ಸಲ ಜಾಸ್ತಿ ಪ್ರಿಪ್ರೇಷನ್ ಮಾಡೇ ಇಲ್ಲ. ಹೋದ ಸಲ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದೆ, ಈ ಸಲ ಲಘು ಎದ್ರೂ ಓದೋಕ್ಕಾಗ್ತಾಯಿಲ್ಲ. ನಾವು ಓದ್ಕೊಂತ ಕೂತ್ಕೊಂಡೆ ಅಂದ್ರೆ ನಮಿತನಿಗೆ ಬಾಕ್ಸು ಅದೆಲ್ಲ ರೆಡಿ ಮಾಡ್ತಾಳೆ, ಅದಕ್ಕೆ ಮಧ್ಯಾಹ್ನ ಮಾಡ್ಕೊಳತ್ತೀನಿ. ಅಂದ್ರೆ ಹಳೇದೆಲ್ಲ ಓದಿದ್ದು ಇದು ಇರುತ್ತೆ ಬಿಡ್ರಿ, ಆದ್ರೂ ರಿವಿಷನ್ ಮಾಡ್ಬೇಕಲ್ಲ. ಒಂದು ತಿಂಗಳು ಉಳೀತು, ಇನ್ನೂ ಒಂದು ತಿಂಗಳು ಉಳೀತು. ಏನೋ ನಮ್ಮ ಪ್ರಯತ್ನ ನಾವು ಮಾಡೋದು, ಪ್ರತಿಫಲ ಎಲ್ಲ ದೇವ್ರಿಗೆ ಬಿಟ್ಕೊಟ್ಟಿದ್ದು. ಅದು ಮುಂದೆ ಯಾವುದು ಪ್ರಾಬ್ಲಮ್ ಆಗ್ಲಾರ್ದಂಗೆ ನಮ್ಮ ಆಸೆ ಈಡೇರ್ಬೇಕಷ್ಟೆ.
ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ವಾಕಿಂಗ್ ಮಾಡಬೇಕು. ಇದೊಂದು ಇದ್ಬಿಟ್ರೆ ಯಾವ ಡಯಟ್ ಬೇಡ, ಏನು ಬೇಡ. ಡಯಟ್ ಇರಬೇಕು, ಬಟ್ ಅತಿಯಾಗಿರಬಾರ್ದು. ಹೊಟ್ಟಿಗೆ ದುಡಿಯೋದೇ ಹೊಟ್ಟಿಗೆ ತಿನ್ನಕ ಕಷ್ಟಪಟ್ಟು ತಿನ್ನೋದು ಬಿಟ್ಟು ಡಯಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಶಕ್ತಿ ಎಲ್ಲಿಂದ ಬರ್ಬೇಕು? ತೀರಾ ಅತಿ ಓವರ್ ಆಗಬಾರ್ದು ಯಾವುದು. ಲಘುನ ಎಬ್ಸಕ್ಕೆ ಹೋದ್ರೆ ಬರಲ್ಲ, ಒಂದು ಸ್ವಲ್ಪ ಬಿಟ್ಟು ಎಬ್ಬಿಸ್ತೀನಿ. ನೋಡಿರಿ ಫ್ರೆಂಡ್ಸು, ದೋಸೆ ಮತ್ತು ಚಟ್ನಿ. ನಿನ್ನಿದು ಚಟ್ನಿ ಫ್ರಿಜ್ನಾಗ ಎತ್ತಿಕ್ಕಿದ್ದೆ. ಚಟ್ನಿ, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ತಿಂತೀನಿ. ಹೊಟ್ಟೆ ಹಸ್ತೈತಿ ಭಾಳ. ಚಟ್ನಿ ನಮ್ಮ ನವ್ಯ ಇಲ್ಲಿ ಮಕ್ಕೊಂಡಾಗ ಎಬ್ಬಿಸ್ತೀನಿ ಈಗ. ಎಬ್ಬಿಸ್ಬಿಟ್ಟು ತಿನ್ನಿಸ್ತೀನಿ. ಎದ್ದೇಳಪ್ಪಾಜಿ, ಎದ್ದು ಎತ್ತಲ್ಲ. ಹುಲಿ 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 ಹುಲಿ. ಹಾಂ, ಹಾಯ್ ಮಾಡು. ಹಾಯ್ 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 ಗುಂಡಮ್ಮ, ಗುಂಡಮ್ಮ ರೀ. ಹಾಂ, ದೋಸೆ ತಿಂತೀಯ ಇನ್ನೊಂದು ಸ್ವಲ್ಪ? ನನ್ನ ಇದು ತಲೆ ಕಟ್ಕೊಂಡಿನಲ್ಲ ಟವಲ್ ನೋಡಿ ಹಂಗೆ ಮಾಡಕತ್ತ. ಓಕೆ, ತಿಂತೀನಿ. ನೋಡಿರಿ, ಇವಾಗ ಒಂದು ಮಾವಿನ ಹಣ್ಣು ಸುಲಿದು ಹಾಕ್ಕೊಂಡಿನಿ. ಪಲ್ಪ್ ಎಲ್ಲ ತೊಳ್ ತೊಕ್ಕೊಂಡು ಈ ಥರ ಐತೆ ನೋಡಿರಿ. ಚಿಕ್ಕದು, ಯಾಕಂದ್ರೆ ಆಕಿ ಜಾಸ್ತಿ ಕುಡಿತಾಳೋ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಹಾಲು ಹಾಕ್ಕೊತೀನಿ. ಮಿಲ್ಕ್ ಶೇಕ್ ಮಾಡ್ತೀನಿ. ಸಾಕಕ್ಕಿ ಸ್ವಲ್ಪ ಕುಡಿತಾಳೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಬೇಕಂದ್ರೆ ನಮಿತ್ತಾಗ ಉಳಿದ್ರೆ ಕೊಡ್ಬೋದು, ಬಟ್ ಆಕಿ ಬಂದ ಮೇಲೆ ಫ್ರೆಶ್ ಆಗಿ ಮಾಡಿಕೊಟ್ರಂತ ಅಂತಂದು ಈಗ ಈಕಿ ಪೂರ್ತಕ ಮಾಡಾಕತ್ತೀನಿ. ಒಂದೇ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ. ಹಾಕಿಬಿಟ್ಟು ಈಗ ಇದನ್ನು ಮಿಕ್ಸಿಗೆ ಹಾಕ್ತೀನಿ. ನೋಡಿರಿ, ರೆಡಿ ಆಯಿತು ನಮ್ಮ ನವ್ಯಾಗ. ಹ್ಞೂ, ಕರೆಕ್ಟ್ ಒಂದು ಗ್ಲಾಸ್ ಆಗೈತೆ ನೋಡಿರಿ.
ಸೂಪರ್. ಹೊಸ ಗ್ಲಾಸ್ ನಮ್ಮ ನವ್ಯಾಗ ಓಪ್ನಿಂಗ್. ನವ್ಯ ನವ್ಯ ಬಿಸಿಲಾಗ ನಿಂತ್ಬಿಟ್ಟಾಳ ನಮ್ಮ ನವ್ಯ. ಹಿಡಿ ಜ್ಯೂಸ್. ಹಾಂ ಜ್ಯೂಸ್, ಹಾಂ ಜ್ಯೂಸ್ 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 ಮಾಡೀನಿ ಬಾ, ಕುಡಿ ಬಾ. ಇರ್ರಿ ಕುಡಿಸ್ತೀನಿ ಆಕಿಗೆ. ನೋಡ್ರಿ ಆಕಿಗೆ ಜ್ಯೂಸ್ ಕುಡಿತೀನಿ. ಜ್ಯೂಸ್ ರೆಡಿ ಆಯಿತು. ಮಲ್ಕೊಂಡಿದ್ಲು ಇಷ್ಟತನ, ಬೆಳಿಗ್ಗೆ ಲಘು ಎದ್ದಿದ್ಲಲ್ಲ, ಹಾಗಾಗಿ ಜಾಸ್ತಿ ಹೊತ್ತು ಮಲ್ಕೊಂಡಿದ್ಲು. ಸ್ವಲ್ಪ ಸುಂದದವ ಯಾಕೋ ಇವತ್ತ. ಬಾ ಜ್ಯೂಸ್ ಕುಡಿ ಬಾರಿ, ಬಿಸಿಲ ನಿಂದ್ರ ಬಿಸಿಲಿಗೆ ಮುಖ ಕಪ್ಪಾಕೈತಿ ನಿಂದು. ಹಾಂ ಜ್ಯೂಸ್ ಕುಡಿತಿ? ಹಾಂ ಹಾಂ ಗುಡ್ ಗರ್ಲ್. ಇದ ಗ್ಲಾಸ್ನಾಗ ಕುಡಿತೇವ ನಾವೇ ಜ್ಯೂಸ್? ಜ್ಯೂಸು ಜ್ಯೂಸು ಹಾಂ ನೋಡು ಚೆಲ್ತ್ ನೋಡ ಅಲ್ಲ. ಹ್ಞೂ ಕೈ ತೊಳ್ಕೊಂಬರ್ತೀನಿ. ಚೆನ್ನಾಗೈತಾ? ಹಾಂ ನಾವೇ ಚೆನ್ನಾಗೈತಪ್ಪ. ಹ್ಞೂ ನಿಂಗೆ ಹಾಕಾನು, ಇಲ್ಲಾಂದ್ರೆ ಮೈ ಮ್ಯಾಗೆಲ್ಲ ಚೆಲ್ಕೊಂತಿದ್ವಿ. ಹ್ಞೂ ಹ್ಞೂ ಕುಡಿ. ಹ್ಞೂ ಮೂಗಿಚ್ಗಿದ್ ಒಳಗೆ ಹೋಗುತ್ತದ, ಇಲ್ಲಾಂದ್ರೆ ಇಲ್ಲ. ಕುಡಿ ಕುಡಿ ಕುಡಿ. ಹಣ್ಣು ತಿನ್ನಂಗಿಲ್ಲ, ಅಟ್ಲೀಸ್ಟ್ ಜ್ಯೂಸ್ ಆದ್ರೂ ಕುಡಿ. ಹಂಗೆ ಮಾಡಬಾರ್ದು, ಜ್ಯೂಸ್ ಇದು. ಹ್ಞೂ ಜ್ಯೂಸು. ಹಾಂ ಹ್ಞೂ ಒಂದು ಹಣ್ಣಿನಾಗ ಸ್ವಲ್ಪ ಗಟ್ಟಿ ಆಗೈತಿ, ನೀರಾಗಿ ಮಾಡ್ಕೋಬೇಕಂದ್ರೆ ಇಲ್ಲಿವರೆಗೂ ಫುಲ್ ಆಗುತ್ತೆ ಒಂದು ಹಣ್ಣಿನಾಗ. ಮಸ್ತ್ ಆಗೈತಿ. ನಾನು ಒಂದು ಸ್ವಲ್ಪ ಕುಡಿದು ನೋಡ್ತೀನಿ, ಯಾಕಂದ್ರೆ ಟೇಸ್ಟ್ ನೋಡಿಲ್ಲ, ಟೇಸ್ಟ್ ನೋಡ್ಲಾರ್ದ ಮಸ್ತ್ ಆಗೈತೆ ಅಂತ ಹೇಳೋಕ್ಕಾಗಲ್ಲ. ಸೂಪರ್ ಆಗೈತಿ. ಸಕ್ಕರೆ ಸ್ವಲ್ಪ ಕಡಿಮೆ ಆಗೈತಿ, ಒಂದು ಸ್ಪೂನ್ ಹಾಕಿನ ಸಕ್ಕರೆ, ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಯಂದ್ರೆ ಕರೆಕ್ಟ್ ಆಗುತ್ತೆ. ಹ್ಞೂ ಆಯ್ತು ನೋಡಿ, ನಾಯಿ ಬಂತು ನೋಡಿ, ತಂಗಿ ಕುಡಿದು ಬಿಡ್ತಾಳೆ ಬಂದು. ತಂಗಿ ಕುಡಿತಾಳೆ, ನೀ ಕುಡಿ. ನೋಡ್ರಿ ಹಿಂಗೆ ಮಾಡ್ತಾವಳ್ರಿ. ಕುಡಿಯಾಕಂದ್ರೆ ಒಳ್ಳು, ತಿನ್ನಾಕಂದ್ರೆ ಒಳ್ಳು, ಬರೀ ಖಾರ ಖಾರದ್ದು ರೈಸ್. ಛೀ ಛೀ ಛೀ.
ಹಾಂ, ಎಲ್ಲ ಚೆಲ್ಲಾಡ್ಕೊಂಡು ನೋಡ್ರಿ. ಹಿಂಗೆ ಜ್ಯೂಸು ಪಾಸು ಕುಡಿಯಂಗಿಲ್ಲ, ತಿನ್ನಂಗಿಲ್ಲ, ಬರೀ ಅನ್ನ ತಿಂತೀನಿ ಅಂತ ಆಕಿ. ಅಥವಾ ಹಿಂಗಾದ್ರೆ ಸ್ಪೂನ್ ಇಡ್ತೀನಿ. ಹ್ಞೂ, ಅದು ಬೇಡ. ಹೌದಾ, ತಗೋ. ಹ್ಞೂ, ಹಿಂಗೆ ಮಾಡ್ತಾವಳ್ರಿ. ಹಂಗೆ ರಮೇಶಿ ಪಮೇಶಿ ಕುಡಿಸ್ತೀನಿ ಆಕೆ ಕಿರಿಸ್ತಾವಳ್ರಿ. ಏನು ಏನು ಕುಡಿತೀಯಾ? ಹ್ಞೂ ತಗೋ. ಹ್ಞೂ, ಹೌದಾ? ಹಲ್ಲು ಗಟ್ಟಿ ಹಿಡಿತಾವ, ತುಟಿ ಓಪನ್ ಇದ್ರೂ ಹಲ್ಲು ಗಟ್ಟಿ ಹಿಡಿತಾವ. ನಾ ಕುಡಿತೀನಿ ನೋಡು. ಹ್ಞೂ,
ಹ್ಮ್
ಚೆನ್ನಾಗೈತಿ, ಕುಡಿಯೋಕ್ಕಾಗಲ್ಲ? ಹಾಂ, ಕುಡಿಯಲ್ಲ? ಕುಡಿ, ಸ್ವಲ್ಪ ಕುಡಿ. ಹ್ಞೂ ಹ್ಞೂ ಅನ್ನ ಉಣಿಸ್ತೀನಿ, ಇನ್ನೇನು ಮಾಡಲಿ, ದೋಸೆ ಅನ್ನ ತಿನ್ನಿಸ್ತೀನಿ ನೋಡ್ರಿ. ಈಗ ನಮಿತಾ ಸ್ಕೂಲಿಂದ ಬಂದಾಳ, ಆಕಿಗೂ ಕೂಡ ಜ್ಯೂಸ್ ಮಾಡಿ ಕೊಟ್ಟೀನಿ. ತಗ, ಅದಕ್ಕೆ ಗೊಪ್ಪ ತಿನ್ನಾಕತ್ತಾಳ ಹಣ್ಣಿಂದ. ಕುಡ್ದು ಹೇಳಿ ಹೆಂಗೈತಿ? ಸ್ವಲ್ಪ ಸಕ್ಕರೆ ಕಡಿಮೆನ ಹಾಕ್ತೀನಿ ನಾನು, ಯಾಕಂದ್ರೆ ಜಾಸ್ತಿ ಸಿಹಿ ಹಾಕಿದ್ರೆ ಅದು ಒಳ್ಳೇದಲ್ಲ ಸಕ್ಕರೆ. ಹ್ಞೂ, ನ್ಯಾಚುರಲ್ ಆಗಿರ್ಬೇಕು.
ಬೆಲ್ಲ ಹಾಕು, ಬೆಲ್ಲ ಹಾಕು.
ಬೆಲ್ಲ ಹಾಕಿದ್ರೆ ಅದು ಟೇಸ್ಟ್ ಬೇರೆ ಆಗುತ್ತೆ.
ಗೊಪ್ಪ ತಿನ್ಕೊಳ್ತೀನಿ ಫಸ್ಟ್.
ಹ್ಞೂ, ಹೆಂಗೈತಿ ಸ್ಕೂಲ್? ಹೊಸ ಸ್ಕೂಲು
ಚೆನ್ನಾಗೈತೆ.
ಚೆನ್ನಾಗೈತಾ? ಇಷ್ಟ ಆಯ್ತಾ?
ಹ್ಮ್
ಅಡ್ಜಸ್ಟ್ ಆಯ್ತಾ ಎಲ್ಲ?
ಒಂದ್ ದಿನಕ್ಕ ಅಡ್ಜಸ್ಟ್ ಆದೆ.
ಹ್ಞೂ
ಹೊಸ ಹೊಸ ಫ್ರೆಂಡ್ಸ್ ಸಿಕ್ಬಿಟ್ರು.
ಹ್ಞೂ
ಹ್ಮ್
ಹೊಸ ಫ್ರೆಂಡು ಹಳೆ ಫ್ರೆಂಡ್ಸ್ ಇಬ್ಬರು ಅದಾರ, ಹೌದಿಲ್ಲ?
ಇಬ್ರು ಹಳೆ ಫ್ರೆಂಡ್,
ಹ್ಞೂ,
ಎಷ್ಟೋ ಜನ ಹೊಸ ಫ್ರೆಂಡ್, ಮೂರ್ ಜನ ಹಳೆ ಫ್ರೆಂಡ್.
ಊಟ? ಹ್ಞೂ, ಮೂರು ಜನ ಯಾರು?
ನಾಗರಾಜ್.
ಹ್ಞೂ, ಕಲ್ಪನಾ, ಈಶಿತಾ, ನಾಗರಾಜ್.
ಹ್ಮ್
ಚೆನ್ನಾಗೈತೆ?
ಮತ್ತ ಅವ್ರ ಅಣ್ಣ.
ಹ್ಞೂ,
ನೋಡ್ರಿ ನಾನು ಹೆಂಗ್ ತಿನ್ನಾಕ್ ಕೊಡ್ತೀನಿ. ಒಬ್ರೊಬ್ರು ತಿನ್ನಕ್
ಮಾವಿನ ಹಣ್ಣು ಅಂದ್ರೆ ಭಾಳ ಇಷ್ಟ, ಎಲ್ಲರಿಗೂ ಇಷ್ಟ.
ಒಬ್ರೊಬ್ರು
ಹಣ್ಣುಗಳ ರಾಜ ಮಾವಿನ ಹಣ್ಣು.
ಹ್ಮ್ ಒಬ್ರೊಬ್ರು ತಿನ್ನಕ್ ಹೋಗಿ ಇಷ್ಟು ಮಾಡ್ಕೊಂಡಿರ್ತಾರ, ಎತ್ತರ ಮಾಡ್ಕೊಂಡಿರ್ತಾರಲ್ಲ.
ಹ್ಞೂ ಹ್ಞೂ ತಿನ್ನಕ್ಕೆ ಬರಲ್ಲಲ್ಲ ಅವಂಗಿನ್ನು,
ಹ್ಮ್.
ಚಿಕ್ಕ ಮಕ್ಳು ಹಂಗೆ, ಹೌದಿಲ್ಲ? ಹ್ಞೂ.